ಹುಲಿಯ ದಣಿವು ಪೂರ್ಣ ಕಥೆ. ಒಂದು ಕಾಡಿನಲ್ಲಿ ಒಂದು ಹುಲಿ ಅರಣ್ಯದಲ್ಲಿ ಬಹಳ ಧೈರ್ಯದಿಂದ ಬದುಕುತ್ತಿತ್ತು. ಅದು ಪ್ರತಿದಿನವೂ ಬೇಟೆಗಾಗಿ ತೀವ್ರ ಶ್ರಮ ಪಡುತ್ತಿತ್ತು. ಏನು ಸಿಕ್ಕರೂ ಓಡಿಸಿಕೊಂಡು ಹೋಗಿ ಹಿಡಿದು ತಿನ್ನುತ್ತಿತ್ತು. ವರ್ಷಗಳು ಕಳೆದಂತೆ ಹುಲಿಯು ವಯಸ್ಸಾಗಿ ಬಲಹೀನವಾಯಿತು. ದಿನೇ ದಿನೇ ಬೇಟೆ ಹಿಡಿಯುವುದು ಕಷ್ಟವಾಗತೊಡಗಿತು. ಹಲವಾರು ಬಾರಿ ಬೇಟೆ ತಪ್ಪಿಸಿಕೊಳ್ಳುತ್ತಿದ್ದವು. ಒಂದು ದಿನ ಹುಲಿ ತನ್ನ ಶಕ್ತಿ ಕುಂದಿರುವುದನ್ನು ಅರಿತು ತಾನೇ ಬೇಟೆಗೆ ಹೋಗದೆ ತಂತ್ರದಿಂದ ಆಹಾರ ಪಡೆಯೋಣ ಎಂಬ ಯೋಜನೆ ಹಾಕಿತು. ಹುಲಿ ಒಂದು ಗುಹೆಯೊಳಗೆ ಹೋಗಿ ಮೌನವಾಗಿ ಮಲಗಿತು. ಹೊರಗೆ ಬಂದು ಹೋಗುತ್ತಿದ್ದ ಪ್ರಾಣಿಗಳಿಗೆ ಈ ಗುಹೆಯಲ್ಲಿ ಹುಲಿ ಇಲ್ಲ ಎಂದು ಭಾವನೆ ಮೂಡಿಸಿ, ಇವುಗಳಲ್ಲಿ ಯಾರಾದರೂ ಒಳಗೆ ಬಂದು ಆಕಸ್ಮಿಕವಾಗಿ ಸಿಕ್ಕಿಬೀಳುತ್ತಾರೋ ಎಂಬ ನಿರೀಕ್ಷೆಯಲ್ಲಿ ಇರಲಾರಂಭಿಸಿತು. ಕೆಲ ದಿನಗಳ ನಂತರ ಒಂದು ದಿನ ಹುಲಿ ಇಲ್ಲ ಗುಹೆಯಲ್ಲಿ ಎಂದು ಭಾವಿಸಿ ಒಳಗೆ ಒಂದು ಪ್ರಾಣಿ ಪ್ರವೇಶಿಸಿತು. ಆದರೆ ಒಳಗೆ ಹುಲಿ ಇರುತ್ತದೆ ಎಂಬ ಶಂಕೆ ಸ್ವಲ್ಪವೂ ಇಲ್ಲ. ಆಗ ಹುಲಿ ಆ ಪಶುವನ್ನು ಹಿಡಿದು ತಿಂದುಬಿಟ್ಟಿತು. ಹುಲಿ ಈ ತಂತ್ರವನ್ನು ನಿತ್ಯ ಬಳಸಲಾರಂಭಿಸಿತು. ಆದರೆ ದಿನಗಳ ಬಳಿಕ ಇತರ ಪ್ರಾಣಿಗಳು ಈ ಗುಹೆಯಲ್ಲಿ ಯಾವುದೋ ಅಪಾಯವಿದೆ ಎಂದು ಅರಿತವು. ಯಾರೂ ಒಳಗೆ ಬಾರದೆ ಇದ್ದರಿಂದ ಹುಲಿಗೆ ಮತ್ತೆ ಹಸಿವಿನಿಂದ ಸಂಕಷ್ಟವಾಯಿತು. ಕೊನೆಗೆ ಅದು ಸಂಪೂರ್ಣ ದಣಿವಿಗೆ ಒಳಗಾಗಿ ಗುಹೆಯಲ್ಲೇ ಬಿದ್ದು ಹೋಯಿತು. ಈ ಕಥೆಯಿಂದ ನಾವು ತಿಳಿಯಬೇಕಾದ ಪಾಠವೇನೆಂದರೆ, ಆಲಸ್ಯದಿಂದ ಬದುಕಲು ಪ್ರಯತ್ನಿಸಿದರೆ ಕೊನೆಗೆ ತೊಂದರೆ ಎದುರಾಗುತ್ತದೆ. ಶ್ರಮವಿಲ್ಲದ ಬದುಕು ದೀರ್ಘಕಾಲ ನಿಲ್ಲದು.